ಹಾಯ್, ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇದು ಈ ವ್ಲಾಗ್ ಬಂದು ಲಾಸ್ಟ್ ನಾನು ಏನು ವ್ಲಾಗ್ ಪೋಸ್ಟ್ ಮಾಡಿದ್ದೆ ಅಂದರೆ, ನನ್ನ ತಮ್ಮನ ಮದುವೆಗೆ ಚಿಕ್ಕಪೇಟೆನಲ್ಲಿ ಸ್ಯಾರಿ ಶಾಪಿಂಗ್ ಮಾಡಿದ್ವಲ್ಲ, ಅದ್ರದ್ದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ನಾವು ನಮ್ಮ ಮನೆಯವ್ರು ಬಂದಮೇಲೆ ಅಲ್ಲೇ ಹೋಟೆಲಲ್ಲೆಲ್ಲ ಊಟ ಮಾಡಿಕೊಂಡು ಬರೋದೇ ಒಂದು 9, 9:30 ಆಗೋಗ್ಬಿಟ್ಟಿತ್ತು. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ನಾವೇನೆಲ್ಲ ಶಾಪಿಂಗ್ ಮಾಡ್ಕೊಂಬಂದಿದ್ವಿ ಅದನ್ನು ಇವಾಗ ನಾವು ಗಿಫ್ಟ್ ಸ್ಯಾರೀಸ್ ಎಲ್ಲ ಶಾಪಿಂಗ್ ಮಾಡಿದ್ವಲ್ಲ, ಸೊ ಅದೆಲ್ಲನೂ ಸಪ್ರೇಟ್ ಸಪ್ರೇಟ್, ಅಂದರೆ ಒಂದೊಂದು ಫ್ಯಾಮಿಲಿಗೆ ಒಂದೊಂದು ಕವರ್ ಆ ಥರ ಡಿವೈಡ್ ಮಾಡಿ ಕವರ್ ಮೇಲೆ ನೇಮ್ಸ್ ಎಲ್ಲ ಬರೆದು ಟ್ಯಾಗ್ ಮಾಡ್ಕೊಂಡ್ವಿ. ಸೊ that ಅವ್ರಿಗೆ ಕಾರ್ಡ್ ಡಿಸ್ಟ್ರಿಬ್ಯೂಟ್ ಮಾಡೋವಾಗ ತೊಗೊಂಡೋಗೋಕೆ ಈಸಿ ಆಗುತ್ತೆ ಅಂತ ಹೇಳಿ. ನಮ್ಮ ಚಿಕ್ಕಮ್ಮಂಗೆ ಇಬ್ಬರು ಗಂಡು ಮಕ್ಕಳೇ, ಹೆಣ್ಮಕ್ಳು ಯಾರೂ ಇಲ್ಲ. ಸೊ ನಮ್ಮ ಚಿಕ್ಕಮ್ಮನ ಒಬ್ಬರ ಮೇಲೆ ಹಾಕ್ಬಿಡ್ತಾರೆ, ಅಲ್ಲಿ ಹೋದರೆ ಅವರೇ ಮಾಡಬೇಕಾಗುತ್ತೆ ಅಂತೇಳಿ ಇವಾಗಲೇ ಎಲ್ಲನೂ ನಾವು ಸಾರ್ಟ್ ಔಟ್ ಮಾಡ್ಕೊಂಡ್ವಿ. ಸೊ ಎಲ್ಲ ಒಂದೊಂದು ಕವರಲ್ಲಿ ಹಾಕಿ, ಹುಡುಗಿ ಮನೆಗೆ ಕೊಡಬೇಕಾಗಿದ್ದೆಲ್ಲ ಒಂದು ಬ್ಯಾಗ್ ಹಾಕಿ, ಇವ್ರದ್ದೆಲ್ಲ ಸಪ್ರೇಟ್ ಇಟ್ಟು, ಮತ್ತು ಎಲ್ಲಾರ್ಗು ನೇಮ್ಸ್ ಬರೆದು, ಅಂದರೆ ಇವಾಗ ಪೇರ್ ಥರ ಗಂಡ ಹೆಂಡ್ತಿ ಆ ಥರ ಕೊಡೋ ಥರ ಒಂದೊಂದು ಕವರ್ಗೆ ಹಾಕಿ ಸಪ್ರೇಟ್ ಮಾಡಿ ಇಟ್ಕೊಂಡ್ವಿ. ಮತ್ತು ನಾವು ಅಲ್ಲಿ ತೊಗೊಳಾಗ ಬಲ್ಕಾಗಿ ತೊಗೊಂಡಿದ್ವಲ್ವ, ಯಾರ್ಯಾರಿಗೆ ಎಷ್ಟೆಷ್ಟು ಅನ್ನೋದು ನಾವು ಏನೂ ಕ್ಯಾಲ್ಕ್ಯುಲೇಟ್ ಮಾಡಿರಲಿಲ್ಲ. ಸೊ ಮನೆಗೆ ಬಂದಮೇಲೆ ಎಲ್ಲ ನೇಮ್ಸ್ ಎಲ್ಲ ಬರ್ಕೊಂಡು, ಯಾರ್ಯಾರ್ದು ಆಗಿದೆಲ್ಲ ಟಿಕ್ ಮಾಡಿಕೊಂಡು, ಅಂದರೆ ಮದುವೆ ಅಂದರೆ ಇದೆಲ್ಲ ಕೆಲಸಗಳಿರುತ್ತೆ, ಎಲ್ಲರಿಗೂ ಗೊತ್ತಿರುತ್ತೆ. ಕಾರ್ಡ್ ಕೊಡೋಕೆ ಹೋಗುವಾಗಲೂ ಅಥವಾ ಬಟ್ಟೆಗಳು ಕೊಡೋವಾಗಲೂ ಇರುತ್ತೆ. ನನಗೆ ಇದು ಎಕ್ಸ್ಪೀರಿಯೆನ್ಸ್ ಆಗಿದೆ, ಯಾಕಂದರೆ ನಮ್ಮದು ಬಿಗ್ ಫ್ಯಾಮಿಲಿ ಆಗಿರೋದ್ರಿಂದ ಮೊದಲು ಆಗಿರೋ ಮದುವೆಗಳಲ್ಲೆಲ್ಲ ಹಿಂಗೆ ಮಾಡಿದ್ದೀವಿ. ಸೊ ಅದನ್ನೇ ನಾವು ಇಲ್ಲೂ ಮಾಡ್ತಾಯಿದ್ದೀವಿ. ಎಲ್ಲ ನಮ್ಮ ಚಿಕ್ಕಮ್ಮಂಗೆ ಈಸಿ ಆಗಲಿ ಅಂತ ಹೇಳಿ ಕವರ್ಸ್ ಎಲ್ಲ ಎಕ್ಸ್ಟ್ರಾ ತೊಗೊಬಂದಿದ್ವಿ. ಸೊ ಅದಕ್ಕೆ ಸಪ್ರೇಟ್ ಸಪ್ರೇಟಾಗಿ ಹಾಕಿ ಎಲ್ಲನೂ ಆರ್ಗನೈಸ್ ಮಾಡ್ಕೊತಾಯಿದ್ವಿ. ಮತ್ತು ಬೆಳಗ್ಗೆ ಅವರು ಎದ್ದು ಬೇಗ ಹೋಗೋದ್ರಿಂದ ಬೆಳಗ್ಗೆ ಕೆಲಸ ಆಗೋಲ್ಲ ಅಂತ ರಾತ್ರಿಯೇ ಮಲ್ಗೋಕ್ಕೆ ಮುಂಚೆ ಮಾಡ್ಬಿಟ್ಟು ಮಲ್ಕೋತಾ ಇದ್ದೀವಿ. Because ಬೆಳಗ್ಗೆಗೆ ಅವ್ರಿಗೆ ಈಸಿ ಆಗುತ್ತೆ. ಬೆಳಗ್ಗೆ ಅವ್ರು 4:30ಗೆ ಹೊರಡ್ತೀವಿ ಅಂತ ಹೇಳ್ತಾಯಿದ್ರು. ಸೊ ಈಸಿ ಆಗುತ್ತೆ ಅಂತ ಹೇಳಿ ಎಲ್ಲನೂ ಇವಾಗಲೇ ಮಾಡ್ತಾಯಿರೋದು. ನಮ್ಮ ಸುಬ್ಬು ನಾನು ಮಲ್ಗೋವರೆಗೂ ಅವನು ಮಲ್ಕೊಳ್ಳಲ್ಲ, ಯೂಶ್ವಲ್ ಅದು. ನಾನು ಮಲ್ಗಿಸ್ಬಿಟ್ಟು ಬಂದರೆ ಅವ್ರ ಪಾಪ ಪಕ್ಕ ಮಲ್ಕೋತಾನೆ. ನಾನು ಹೋಗಿಲ್ಲ ಅಂದರೆ ಅವನು ಹೋಗಲ್ಲ, ಆ ಥರ. ಮತ್ತು ನಮ್ಮ ಚಿಕ್ಕಮ್ಮ ನಮ್ಮ ಸುಬ್ಬು ಮುಡಿ ಫಂಕ್ಷನ್ಗೆ ಬಂದಿರಲಿಲ್ಲ, ಯಾಕಂದರೆ ಇಲ್ಲಿ ಇವಾಗ ಬರಬೇಕು ಅಂತ ಹೇಳಿ. ಸೊ ಅದಕ್ಕೆ ನಾನು ನಮ್ಮ ಸುಬ್ಬು ಮುಡಿ ಫಂಕ್ಷನಲ್ಲಿ ಎಲ್ಲರಿಗೂ ಗಿಫ್ಟ್ ಸ್ಯಾರೀಸ್ ಕೊಟ್ಟಿದ್ದೆ. ನಮ್ಮ ಚಿಕ್ಕಮ್ಮಂದು ಹಾಗೆ ಪೆಂಡಿಂಗ್ ಇತ್ತು. ಸೊ ಅದನ್ನು ಯಾವ್ದು ಬೇಕು ಅಂತ ಕೇಳ್ಬಿಟ್ಟು ಅವ್ರಿಗೂ ಕೂಡ ಕೊಡ್ತಾಯಿದ್ದೆ. ಮತ್ತು ನಮ್ಮ ಅಮ್ಮನೂ ಒಂದಷ್ಟು ಸ್ಯಾರೀಸ್ನ ಅಲ್ಲಿ ಬೈ ಮಾಡಿದರು. ಸೊ that ಆ ಸ್ಯಾರೀಸ್ಗಳನ್ನ ಕೂಡ ನಾವು ನೋಡ್ತಾಯಿದ್ದೀವಿ. ಅಂದರೆ ನಮ್ಮಮ್ಮ ಸ್ವಲ್ಪ ಜನಕ್ಕೆ ಗಿಫ್ಟ್ ಥರ ಕೊಡಬೇಕಾಗಿತ್ತು, ಲೈಕ್ ಗೌರಿ ಹಬ್ಬಕ್ಕೆಲ್ಲ. ಸೊ that ನಮ್ಮ ಅಮ್ಮನೂ ಒಂದು ಸಿಂಪಲ್ ಸ್ಯಾರೀಸ್ ಒಂದಷ್ಟು ಬೈ ಮಾಡಿದ್ರು. ಸೊ ಯಾವುದೆಲ್ಲ ತೊಗೊಂಡಿದ್ವಿ ಅಂತ ನೋಡಿ, ಮತ್ತು ನಾವೇನು ಯಾರಿಗೆಲ್ಲ ಬಿಟ್ಟಿರ್ತೀವೋ ಅವ್ರದ್ದು ರಿಮೈನಿಂಗ್ ಸ್ಯಾರೀಸ್ ಎಲ್ಲನೂ ಒಂದು ಚೀಲ ಥರಕ್ಕೆ ಹಾಕಿ ಅದನ್ನು ಪ್ಯಾಕ್ ಮಾಡಿ ಬೆಳಗ್ಗೆ ಗಾಡಿಗೆ ಹಾಕೊಂಡು ಹೋಗಲಿ ಅಂತೇಳಿ ಪ್ಯಾಕ್ ಮಾಡಿ ಸಪ್ರೇಟ್ ಮಾಡಿ ಎತ್ತಿಟ್ಕೋತಾ ಇದ್ದೀವಿ. ಸೊ ಇದು night routine.
So friends, welcome back. ಇವಾಗ ಟೈಮ್ ಆಗಿದೆ 12 ಗಂಟೆ ಹತ್ತತ್ರ. ಬೆಳಗ್ಗೆದು ಕ್ಲಿಪ್ಪಿಂಗ್ಸ್ ನೋಡಿದ್ರೆ 4:45ಗೆ ಹೊರಟ್ಬಿಟ್ರು ಅವರು. ನಾನು ಎದ್ದೇ ಇರಲಿಲ್ಲ, ಅವರೆಲ್ಲ ರೆಡಿ ಆಗ್ಬಿಟ್ಟು ಆಮೇಲೆ ನನ್ನ ಎದ್ದೇಳಿಸಿದ್ರು. Because ನಾನು ತುಂಬ ಟಯರ್ಡ್ ಆಗ್ಬಿಟ್ಟಿದ್ದೆ ನೆನ್ನೆ. ಅಲ್ಲಿಂದ ಬಂದು 2 ಗಂಟೆವರೆಗೂ ಪ್ಯಾಕ್ ಮಾಡಿದ್ದೀವಿ ಎಲ್ಲ. ಅಂದರೆ ನಮಗೆ ರಿಲೇಟಿವ್ಸ್ ಜಾಸ್ತಿ, ಅಂದರೆ ಅವ್ರ ಕಡೆ ರಿಲೇಟಿವ್ಸ್ ಇನ್ನೂ ಜಾಸ್ತಿ. ಸೊ ಅವ್ರ ಅಪ್ಪ ಮನೆ ಕಡೆ, ಅಮ್ಮ ಮನೆ ಕಡೆ ಎಲ್ಲರಿಗೂ ಇಂಡಿವಿಜುವಲ್ ಆಗಿ ಎಲ್ಲ ಪ್ಯಾಕ್ ಮಾಡಿ ನೇಮ್ಸ್ ಎಲ್ಲ ಬರೆದು ಕಾರ್ಡ್ ಕೊಡೋಕೆ ಹೋಗೋಕೆ ಜೊತೇಲಿ ತೊಗೊಂಡೋಗ್ಬೇಕಲ್ಲ. ಸೊ ನೇಮ್ಸ್ ಎಲ್ಲ ಬರೆದು ಡಿವೈಡ್ ಮಾಡಿ ಅದನ್ನು ಇನ್ನೊಂದು ಕಡೆ ಪ್ಯಾಕ್ ಮಾಡಿ ಎಲ್ಲ ಮಾಡಿ ಆಮೇಲೆ ಮಲ್ಕೊಂಡ್ವಿ. ಪಾಪ ಅವರು ಕರೆಕ್ಟಾಗಿ ನಿದ್ದೆನೇ ಮಾಡಿಲ್ಲ, ಬೆಳಗ್ಗೆ ಅಷ್ಟು ಬೇಗ ಎದ್ದು ರೆಡಿಯಾಗಿದ್ದರು. ಸೊ ನನ್ನ 4:45ಗೆ ಎದ್ದೇಳ್ಸಿದ್ರು. ಎಲ್ಲ ರೆಡಿ ಆದಮೇಲೆ ನಾನು ಏನು ಬ್ರೇಕ್ಫಾಸ್ಟು ಮಾಡಿಲ್ಲ, ಕಾಫಿನೂ ಮಾಡಿಲ್ಲ, ಟೀನೂ ಮಾಡಿಲ್ಲ, ಹಂಗೆ ಹೊರ್ಟೋದ್ರು, ಅಲ್ಲೇ ಕುಡಿತೀವಿ ಅಲ್ಲೇ ಕುಡಿತೀವಿ ಅಂತ. ಸೊ ಅದಾದಮೇಲೆ ಅವ್ರು ಕಳಿಸ್ಬಿಟ್ಟು ಬಂದು ಮಲ್ಕೊಂಡು ನಾನು 8:30 9ಗೆ ಎದ್ದಿದ್ದೀನಿ. ಏನೋಪ್ಪ ಫುಲ್ ಟಯರ್ಡ್ ಆಗೋಗ್ಬಿಟ್ಟಿದೆ. ನಾನು ಮತ್ತೆ ಮೊದಲೇ ಹೇಳಿದ್ರು ದೋಸೆಗೆ ಹಾಕಿದ್ದೆ ಅಂತ. ಸೊ ದೋಸೆ ಅಲ್ವಾ ಹಾಕ್ಬಿಟ್ಟು ಕಳಿಸ್ತಾರೆ ಅಂತ ನಾನು ಮಲ್ಕೊಂಡು ಇವಾಗ ಲೇಟಾಗಿತ್ತು. ಇವಾಗ ಸ್ನಾನ ಮಾಡಿ ಶಾಪ್ ಕೊಡ್ತಾಯಿದ್ದೀನಿ. ಸೊ ನೆನ್ನೆ ನಾನು ಶಾಪಿಂಗಲ್ಲಿ ಏನು ತಗೊಂಡೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಇದು ಒಂದು ಸ್ಯಾರಿ ನನಗೆ ನಮ್ಮ ಶಾಪಿಗೆ ಬಂದಿತ್ತು ಈ ಸ್ಯಾರಿ, ಬಟ್ ಈ ಕಲರ್ ಇಷ್ಟ ಆಗಿತ್ತು, ಒಂಥರ ವೇರ್ ಮಾಡೋಕ್ಕೆ ಡಿಫ್ರೆಂಟಾಗಿದೆ ಮತ್ತು ಹಲ್ದಿ ಫಂಕ್ಷನ್ಗೆಲ್ಲ ಆಗ್ಬೋದು ಅಂತ ಅಲ್ಲಿ ತಗೊಂಡೆ. ಮತ್ತು ಅದು ಕ್ವಾಲಿಟಿನೂ ಇತ್ತು ಮತ್ತು ಸ್ವಲ್ಪ ರೇಟ್ ಕಂಪ್ಯಾರಿಟಿವ್ಲಿ ಕಡಿಮೆ ಇತ್ತು. ಸೊ ಅದಕ್ಕೆ ಇದನ್ನು ಒಂದು ನನಗೆ ಅಂತ ಪರ್ಸ್ನಲಾಗಿ ತಗೊಂಡೆ. ಇದ್ರಲ್ಲಿ ಕಲರ್ಸ್ ಇತ್ತು, ಬಟ್ ನನಗೆ ಇದೇ ಪರ್ಟಿಕ್ಯುಲರ್ ಕಲರ್ ಬೇಕಿತ್ತು. ವರಮಹಾಲಕ್ಷ್ಮಿ ಹಬ್ಬಕ್ಕೋ ಅಥವಾ ಏನು ವರಮಹಾಲಕ್ಷ್ಮಿ ಹಬ್ಬಕ್ಕೋ ಅಥವಾ ಇವಾಗ ಮದುವೆ ಫಂಕ್ಷನ್ ಯಾವುದಕ್ಕಾದರೂ ಹಾಕ್ಕೋಬೋದು ಅಂತ ಹೇಳಿ ಅದನ್ನು ತಗೊಂಡೆ. ಮತ್ತು ಇದು ಒಂದು ಸೀರೆ ಚೆನ್ನಾಗಿದೆ, ಕಲರು ಕಮೆಂಟಲ್ಲಿ ಹೇಳಿ. ಆ್ಯಕ್ಚುಲಿ ನನಗೆ ಇವಾಗಂತೂ ಈ ಲೈಟ್ ಬಾರ್ಡರ್ಸ್ ಇಷ್ಟ ಆಗುತ್ತೆ. ಇದು ನನ್ನ ಹತ್ರ full parrot green colour sari ಇರಲೇ ಇಲ್ಲ. ಸೊ ಅದು ನೋಡಿದ ತಕ್ಷಣ ನಂಗೆ ಇಷ್ಟ ಇತ್ತು ಮತ್ತು ರೇಂಜಲ್ಲಿತ್ತು, ಅಂದರೆ ಬಿಲೋ 5 ಆ ಥರ ಇತ್ತು. ಸೊ ಓಕೆ ಅಂತ ಅಂದ್ಬಿಟ್ಟು ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ. ಸೊ ಚೆನ್ನಾಗಿದೆ ಇದು ಸೀರೆ, ನಂಗೆ ಇಷ್ಟ ಆಯಿತು. ಸೊ ಇದು ತಗೊಂಡೆ. ಮತ್ತು ನಮ್ಮ ಅತ್ತೆಗೂ ಆಲ್ಮೋಸ್ಟು ಪ್ಯಾರೋಟ್ ಗ್ರೀನಲ್ಲೇ ತಗೊಬಿಟ್ಟು ಬಂದೆ. ಪ್ಯಾರೋಟ್ ಗ್ರೀನ್ ಒಂಥರ ಡಿಸ್ಟೆಂಪರ್ ಬಾರ್ಡರ್ ಅವ್ರದ್ದು ಚೆನ್ನಾಗಿದೆ. ಅವ್ರದ್ದು ಇದೇ ರೇಂಜಲ್ಲಿ. ಅದು ನಮ್ಮ ಚಿಕ್ಕಮ್ಮ ಕೊಡಿಸಿದ್ದು ನಮ್ಮ ಅತ್ತೆಗೆ. ಯಾವಾಗಾದ್ರೂ ಅದು ಸೀರೆ ತೋರಿಸಿ ನಮ್ಮ ಅತ್ತೆಗೆ ಅವರೇ ಕೊಟ್ಬಿಟ್ಟಿದ್ರು ನೆನ್ನೆನೆ, ಕೆಳಗಡೆ ಇದೆ ಅದು. ಸೊ ಇದು ನಾನು ತಗೊಂಡಿದ್ದು ಸೀರೆ, ನೋಡ್ಬೋದು ಈ ಥರ ಇದೆ. ಪ್ಯಾರೋಟ್ ಗ್ರೀನ್ ಹಾಗೇನೆ ಏನು ಒಂಥರ ಮಿಲ್ಕಿ ವೈಟ್ ಅನ್ನೋದಕ್ಕಿಂತ ಲೈಟ್ ಗೋಲ್ಡ್, ವೈಟ್ ಗೋಲ್ಡ್ ಆ ಥರ ಕಾಂಬಿನೇಷನು ಚೆನ್ನಾಗಿದೆ ಸ್ಯಾರಿ ಅಂತ ಅನಿಸ್ತು. ಸೊ ಅಲ್ಲಿ ನನಗೆ ಅಂಬಿಕಾ ಸಿಲ್ಕ್ಸಲ್ಲಿ, ನಾವು ರೆಗ್ಯುಲರಾಗಿ ಹೋಗ್ತೀವಿ ಅಂಬಿಕಾ ಸಿಲ್ಕ್ಸ್ಗೆ. ನೀವು ನಮ್ಮ ಅಣ್ಣನ ಮದುವೆ ಶಾಪಿಂಗು ಅಥವಾ ನನ್ನ ಮೈದನ ಮದುವೆ ಶಾಪಿಂಗ್ ವೀಡಿಯೋಸ್ ನೋಡಿದರೆ ಗೊತ್ತಿರ್ಬೋದು. ಇವೇ ನಾವು ಸೀಮಂತಗಳಿಗೂ ಅಲ್ಲೇ ತಗೊಂಡಿರೋದು. ಸೊ ಅಲ್ಲಿ ನಾನು ಇದು ಒಂದು ತಗೊಂಡೆ. ಸೊ ಇದು ಒಂದು ನಾನು ತಗೊಂಡೆ. ಮತ್ತು ನಮ್ಮ ಚಿಕ್ಕಮ್ಮವ್ರು ಕೊಡಿಸಿದ್ದು ನಾನು <laughs> ಸ್ವಲ್ಪ ದಿನ ಹೋದ್ಮೇಲೆ ರಿವೀಲ್ ಮಾಡ್ತೀನಿ. ಅವ್ರಿಗೆಲ್ಲರಿಗೂ ಒಂದೇ ಥರ ಕೊಡ್ಸಿರೋದು. ಯಾಕಂದರೆ ಇವಾಗ ರಿಲೇಟಿವ್ಸ್ ಅಂದಮೇಲೆ ಒಬ್ರಿಗೊಬ್ರಿಗೆ ಇದಾಗಬಾರ್ದು, ಕ್ಲ್ಯಾಶ್ ಆಗಬಾರ್ದು ಅಂತ ಎಲ್ಲ ಅವ್ರಿಗೆಲ್ಲ ಏನು ಕೊಡ್ಸಿರೋ ಅದೇ ನಂಗೆ ಕೊಡಿಸಿದ್ದಾರೆ. ಬಟ್ ಅವ್ರು ಇನ್ನೂ ಕಾರ್ಡ್ಸ್ ಕೊಡೋಕೆ ಹೋದರೆ ಸ್ವಲ್ಪ ಅವ್ರಿಗೂ ಓ ಇದಾ ಅಂತ ನಾನು ವ್ಲಾಗ್ ನೋಡಿ ಅಂದ್ಕೊಳ್ಳೋದು ಬೇಡ, ಅಲ್ಲಿ ಕೊಟ್ಮೇಲೆ ಅವ್ರಿಗೂ ಸರ್ಪ್ರೈಸ್ ಇರಲಿ ಅಂತ ಅದನ್ನು ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ತಾಯಿಲ್ಲ. ನಮ್ಮ ಚಿಕ್ಕಮ್ಮ ನನಗೆ, ನಮ್ಮ ಮನೆಯವ್ರಿಗೆ, ನಮ್ಮ ಅತ್ತೆಗೆ, ನಮ್ಮ ಮಾವಂಗೆ 4 ಜನಕ್ಕೆ ಕೊಡಿಸಿದ್ದಾರೆ. ಅದು ಆಲ್ರೆಡಿ ಎಲ್ಲರಿಗೂ ಕೊಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಮತ್ತು ಕಾರ್ಡ್ ತೊಗೊಂಬರ್ವಾಗ ಹಾಗೆ ಬಂದ್ಬಿಟ್ಟು ಕೊಡ್ಬೋದು ಕಾರ್ಡ್ ಅಂತ. ಸೊ ಇನ್ನೊಂದು ಸೀರೆ ತಗೊಂಡೆ ನಾನು ಅಂಬಿಕಾ ಸಿಲ್ಕ್ಸಲ್ಲಿ. ನಿಮಗೆ ನೆನ್ನೆ ವ್ಲಾಗ್ ನೋಡಿದರೆ ಅದರಲ್ಲಿ ಡಿಸ್ಪ್ಲೇ ಹಾಕಿದ್ರು ಗೊತ್ತಿರುತ್ತೆ. Full brocade sari, light yellow with purple colour border. ನನ್ನ ಹತ್ರ ಯೆಲ್ಲೋ ಸ್ಯಾರಿ ಒಂದು ಇರಲಿಲ್ಲ. ಸೊ ಅದನ್ನು ವರಮಹಾಲಕ್ಷ್ಮಿಗೆ ಅಂತ ತಗೊಂಡಿದ್ದೀನಿ. ಬಟ್ ಏನಾಯ್ತು ಅಂದರೆ, ಯೂಶ್ವಲಿ ಅಂಬಿಕಾ ಸಿಲ್ಕ್ಸಲ್ಲಿ ಹೆಂಗೆ ಅಂದರೆ, ನಾವು ಸೆಲೆಕ್ಟ್ ಮಾಡಿದ್ಮೇಲೆ ಸ್ಯಾರಿ ಪಾಲಿಷ್ ಮಾಡಿ ಕೊಡೋದು. ಸೊ ಅಡ್ರೆಸ್ ಎಲ್ಲ ಬರ್ಕೊಟ್ಬಿಟ್ಟು ಬಂದಿದ್ದೀನಿ. ಅವರು ಡಂಜೋ ಅಥವಾ ಪೌಡರ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದು ಬಂದಮೇಲೆ ತೋರಿಸ್ತೀನಿ, ಓಕೆನಾ? ಅಟ್ ಪ್ರೆಸೆಂಟ್ ನಾನು ಇದು ಎರಡು ನನ್ನ ಪರ್ಸ್ನಲ್ಗೆ ಅಂತ ತಗೊಂಡಿದ್ದೀನಿ. ಆ್ಯಂಡ್ ಅದಾದಮೇಲೆ ರಸ್ಟ್ ಆರೆಂಜ್ ಕಲರ್ ಸ್ಯಾರಿನ ತುಂಬ ಹುಡುಕ್ತೆ ಚಿಕ್ಕಪೇಟೆಯಲ್ಲಿ. ಇದು ಹಬ್ಬದ ಸೀಸನ್ ಅಲ್ವಾ, ಸೊ ಅದಕ್ಕೆ sold out, sold out, sold out ಅಂತ ಹೇಳಿದ್ರು. ಸೊ ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಪೇಜಲ್ಲಿ ತರಿಸ್ಕೊಳ್ಳೋಣ ಅಂತ ಡಿಸೈಡ್ ಮಾಡ್ಕೊಂಡು ಬಂದೆ ಅಷ್ಟೇ. ಸೊ ಅಷ್ಟೇ, ಅದು ಹಬ್ಬಕ್ಕೆ ರಸ್ಟ್ ಆರೆಂಜ್ ಕಲರ್ ಸ್ಯಾರಿನೇ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೋ ಅಂತ. ಯೆಲ್ಲೋ ಕಲರ್ ಸ್ಯಾರಿ ಏನಿದೆ ಅದನ್ನು ನನ್ನ ತಮ್ಮನ ಮದುವೆಗೋ ಇಲ್ಲ ನಮ್ಮ ಮಾಮನ ಮಗನ ಇನ್ನೊಬ್ಬನ ಮದುವೆ ಇದೆ ಅವ್ರಿಗೋ ಯಾವುದಕ್ಕಾದ್ರೂ ಹಾಕೋಬೋದು ಅಂತ ಯೆಲ್ಲೋ ತೊಗೊಂಡೆ. ಇವಾಗ ಆಲ್ರೆಡಿ ಇತ್ತಲ್ಲ, ಅದನ್ನೆಲ್ಲ ಸ್ಟಿಚಿಗೆ ಕೊಟ್ಟಿದ್ದೀನಿ, ಯಾವುದಾದ್ರೂ ಮ್ಯಾಚ್ ಮಾಡ್ಕೊಂಡು ಹಾಕ್ತೀನಿ ಅಷ್ಟೇ ಗೈಸ್. ಬನ್ನಿ ಇವಾಗ ಶಾಪ್ ಕೊಡೋಣ. ಶಾಪಲ್ಲಿ ಸಾಕಷ್ಟು ಕೆಲಸ ಏರುಪೇರು ಆಗೋಗಿದೆ, ಹೋಗೆಲ್ಲ ಬ್ಯಾಲೆನ್ಸ್ ಮಾಡಬೇಕು. ಬೆಳ್ಳಿ ಇವತ್ತು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತ ಹೇಳಿದ್ವಿ, ಸೊ ಅದು ಕೂಡ ಆಗಬೇಕು. ಬನ್ನಿ ಹೋಗೋಣ.
ಸೊ ನಮಗೆ ಲಾಸ್ಟ್ ಲಾಸ್ಟಲ್ಲಿ ತುಂಬ ಜನ ಬೆಳ್ಳಿ ಆರ್ಡರ್ಸ್ ಕೊಟ್ಬಿಟ್ರು. ಅಂದರೆ ನಾವೇನು ಆರ್ಡರ್ಸ್ನ ತೊಗೊಂಡಿದ್ವಿ ಅದಕ್ಕಿಂತ ಡಬಲ್ ತ್ರಿಬಲ್ಲೇ ಆಗೋಯ್ತು ಬೆಳ್ಳಿ ಆರ್ಡರ್ಸು. ಸೊ ಲಾಸ್ಟ್ ಲಾಸ್ಟಲ್ಲಿ ಆರ್ಡರ್ ಕೊಟ್ಟಿದ್ರೆ ನಮಗೂ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ಹಬ್ಬ ಹತ್ತತ್ರ ಬಂದುಬಿಡ್ತು ಅಂತಲೇ ಹೇಳ್ಬೋದು. ಸೊ ನಾವು ಸಿಲ್ವರ್ ಪ್ಯೂರಿಟಿ ಚೆಕ್ ಮಾಡಿಸಿ ಕಾರ್ಡ್ ಕೂಡ ಕೊಡ್ತಾರೋದ್ರಿಂದ ಸ್ವಲ್ಪ ಜಾಸ್ತಿನೇ ಟೈಮ್ ಹಿಡಿಯುತ್ತೆ ಅದು ಪ್ಯೂರಿಟಿಗೆ ಹೋಗೋದು ಮತ್ತು ಟೆಸ್ಟಿಂಗ್ ಪಾಯಿಂಟಿಗೆ ಹೋಗೋದು, ಸ್ವಲ್ಪ ಇದೆಲ್ಲ ಪ್ರೊಸೀಜರ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ಹಬ್ಬಕ್ಕೆ 1 ವೀಕ್ ಇದೆ ಅನ್ನಂಗೆ ಆಲ್ಮೋಸ್ಟ್ ಎಲ್ಲರಿಗೂ ನಾವು ಸೆಟಲ್ ಮಾಡಿದ್ದೀವಿ. ಕೆಲವು ಜನ ಬಂದು ಇನ್ನೂ ಕಲೆಕ್ಟ್ ಮಾಡ್ಕೊಂಡಿದ್ರು.
ಏನೇ ಅನುಪಮ, ಏನು ಮಾಡ್ತಾ ಇದೀಯ?
ಇದು <laughs> ಇವಾಗ ಆಲ್ರೆಡಿ ಕಸ್ಟಮರ್ಸ್ಗೆ ಡಿಸ್ಟ್ರಿಬ್ಯೂಟ್ ಮಾಡಿ ಉಳಿದಿರೋಂಥ ಬೆಳ್ಳಿನ ಇಲ್ಲಿ ಇಟ್ಟಿದ್ದೀವಿ.
ಏನು ಬೆಳ್ಳಿ ಎಲ್ಲ ಗುಡ್ಗೆ ಹಾಕೋಬಿಟ್ಟಿದ್ಯಾ ಯಾಕೆ?
ಬೆಳಗ್ಗೆಯಿಂದನೂ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇವಾಗ ಇದು ಬಂತು ಈ ಒಂದು ಪ್ಲೇನಲ್ಲಿ ಇಲ್ಲಿ ನೋಡಿ, 92.5 ಟಚಲ್ಲಿ. 80 ಟಚ್, 85 ಟಚ್ ಎಲ್ಲ ಕೊಟ್ಟಿದ್ದಾಗಿತ್ತು. 92.5 ಟಚ್ ಕೂಡ ಆಲ್ರೆಡಿ ಕೊಟ್ಟಿದ್ವಿ. ಸೊ ಇದು ಇವಾಗಷ್ಟೇ ಬಂದಿರೋದು. ಸೊ ನೋಡಿ, ಈ ಥರ ನಾವು ಟೆಸ್ಟಿಂಗ್ ಕಾರ್ಡ್ ಕೊಡ್ತಾ ಇದ್ದೀವಿ ಎಲ್ಲರಿಗೂ. 92.5 ಟಚ್ ಇದೆ, ಎಷ್ಟು ಕ್ಯಾರೆಟ್ ಇದೆ, ಎಷ್ಟು ವೆಯ್ಟ್ ಇದೆ, ಎಲ್ಲ ನೀಟಾಗಿ ಡಿಸ್ಪ್ಲೇ ಮಾಡಿ ಕೊಡ್ತಾ ಇದ್ದೀವಿ, ಓಕೆನಾ? ನಮ್ಮ ಶಾಪ್ ಹೆಸರು ಕೂಡ ಹಾಕಿದ್ದೀವಿ. ಸೊ ಎಲ್ಲ ಬಂದಿದೆ. ಯಾರೆಲ್ಲ ಪ್ಲೇನ್ಸಲ್ಲಿ ಮತ್ತು ದೀಪಗಳು, ಚೊಂಬುಗಳು, ಪ್ಲೇಟ್ಗಳೆಲ್ಲ ಆರ್ಡರ್ಸ್ ಕೊಟ್ಟಿದೆ, ಎಲ್ಲರದು ಬಂದಿದೆ. ಆಲ್ರೆಡಿ 70% ಬೆಳ್ಳಿ ಸೆಟಲ್ ಆಗೋಗಿದೆ. ಇನ್ನು ಯಾರ್ದೆಲ್ಲ ಪೆಂಡಿಂಗ್ ಇತ್ತು ಅವ್ರದ್ದು ಮಾತ್ರ ಇಲ್ಲಿದೆ. ಸೊ ಬಂದು ಕಲೆಕ್ಟ್ ಮಾಡ್ಕೋಬೋದು. ಸೊ ಇನ್ನೂ ಒಂದು ನಾಲ್ಕೈದು ಜನದ್ದು ಪೆಂಡಿಂಗ್ ನನಗೆ ಸಪ್ಲೈಯರ್ ಕಡೆಯಿಂದ ಬರಬೇಕು, ಓಕೆನಾ?
ಓಕೆ, ಆಮೇಲೆ?
ಅದು ಬಂದರೆ ಮುಗೀತು ಅಲ್ಲಿಗೆ. ಅಷ್ಟೆ.